ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಪವಿತ್ರ ಧಾರ್ಮಿಕ ಸಮಾರಂಭಗಳಲ್ಲಿ ಒಂದಾದ ಕುಂಭಮೇಳದ ಬಗ್ಗೆ. ಈ ಮಹಾಕುಂಭವು ಕೇವಲ ಒಂದು ಸಮಾರಂಭವಲ್ಲ, ಇದು ಭಕ್ತಿ, ಐಕ್ಯತೆ ಮತ್ತು ಆಧ್ಯಾತ್ಮಿಕತೆಯ ಒಂದು ಅದ್ಭುತ ಸಂಗಮ. ಹಾಗಾದರೆ ಈ ಪವಿತ್ರ ಸಮಾರಂಭದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭಮೇಳದ ಇತಿಹಾಸ. ಕುಂಭಮೇಳವು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಇದರ ಇತಿಹಾಸವು ಹಿಂದೂ ಪುರಾಣಗಳು ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿ ಆಳವಾಗಿ ಬೇರೂರಿದೆ. ಕುಂಭಮೇಳದ ಮೂಲವನ್ನು ಅರ್ಥಮಾಡಿಕೊಳ್ಳಲು ನಾವು ಹಿಂದೂ ಪುರಾಣಗಳಲ್ಲಿ ಹೇಳಲಾದ ಸಮುದ್ರ ಮಂಥನದ ಕಥೆಯನ್ನು ಅರ್ಥಮಾಡಿಕೊಳ್ಳಬೇಕು. ಸಮುದ್ರ ಮಂಥನದ ಪುರಾಣ. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮರತ್ವದ ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಿದರು. ಈ ಮಂಥನದ ಸಮಯದಲ್ಲಿ ಸಮುದ್ರದಿಂದ 14 ರತ್ನಗಳು ಹೊರಬಂದವು. ಇವುಗಳಲ್ಲಿ ಅಮೃತ ಕುಂಭ ಕೂಡ ಒಂದಾಗಿತ್ತು. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಒಂದು ಒಪ್ಪಂದ ಮಾಡಿಕೊಂಡರು. ಆದರೆ ಅಮೃತವನ್ನು ಪಡೆದ ನಂತರ ರಾಕ್ಷಸರು ಅದನ್ನು ದೇವತೆಗಳೊಂದಿಗೆ ಹಂಚಿಕೊಳ್ಳಲು ನಿರಾಕರಿಸಿದರು. ಇದರಿಂದಾಗಿ ದೇವತೆಗಳು ಮತ್ತು ರಾಕ್ಷಸರು 12 ದಿನಗಳ ಕಾಲ ಯುದ್ಧ ಮಾಡಿದರು. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳ 12 ದಿನಗಳು ಮನುಷ್ಯರ 12 ವರ್ಷಗಳಿಗೆ ಸಮಾನವಾಗಿದೆ. ಇದರ ಕಾರಣದಿಂದಾಗಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಅಮೃತ ಕುಂಭದ ಸೋರಿಕೆ. ಯುದ್ಧದ ಸಮಯದಲ್ಲಿ ಅಮೃತ ಕುಂಭವನ್ನು ರಕ್ಷಿಸಲು ದೇವತೆಗಳು ಅದನ್ನು 4 ಸ್ಥಳಗಳಲ್ಲಿ ಮರೆಮಾಡಿದರು ಎಂದು ನಂಬಲಾಗಿದೆ. ಈ 4 ಸ್ಥಳಗಳು: ಹರಿದ್ವಾರ, ಗಂಗಾ ನದಿಯ ತೀರ; ಪ್ರಯಾಗ್ರಾಜ್, ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ; ನಾಸಿಕ್, ಗೋದಾವರಿ ನದಿಯ ತೀರ; ಉಜ್ಜಯಿನಿ, ಶಿಪ್ರಾ ನದಿಯ ತೀರ. ಈ 4 ಸ್ಥಳಗಳಲ್ಲಿ ಅಮೃತದ ಹನಿಗಳು ಬಿದ್ದವು ಎಂದು ನಂಬಲಾಗಿದೆ. ಇದರ ಕಾರಣದಿಂದಾಗಿ ಈ ಸ್ಥಳಗಳು ಪವಿತ್ರವೆಂದು ಪರಿಗಣಿಸಲ್ಪಟ್ಟಿವೆ ಮತ್ತು ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಕುಂಭಮೇಳದ ಜ್ಯೋತಿಷ್ಯ ಮಹತ್ವ. ಕುಂಭಮೇಳದ ದಿನಾಂಕಗಳನ್ನು ನಿರ್ಧರಿಸುವಲ್ಲಿ ಜ್ಯೋತಿಷ್ಯ ಶಾಸ್ತ್ರವು ಪ್ರಮುಖ ಪಾತ್ರ ವಹಿಸುತ್ತದೆ. ಕುಂಭಮೇಳವು ನಡೆಯಲು ಗ್ರಹಗಳ ಒಂದು ನಿರ್ದಿಷ್ಟ ಸಂಯೋಜನೆ ಅಗತ್ಯವಿದೆ. ಉದಾಹರಣೆಗೆ, ಬೃಹಸ್ಪತಿ ಗುರು ಗ್ರಹವು ಕುಂಭ ರಾಶಿಯಲ್ಲಿ ಪ್ರವೇಶಿಸಿದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತದೆ. ಸೂರ್ಯ ಮತ್ತು ಚಂದ್ರನ ಸ್ಥಿತಿಯೂ ಕೂಡ ಕುಂಭಮೇಳದ ದಿನಾಂಕಗಳನ್ನು ನಿರ್ಧರಿಸುತ್ತದೆ. ಈ ಜ್ಯೋತಿಷ್ಯ ಲೆಕ್ಕಾಚಾರಗಳು ಕುಂಭಮೇಳದ ಪವಿತ್ರತೆ ಮತ್ತು ಮಹತ್ವವನ್ನು ಹೆಚ್ಚಿಸುತ್ತವೆ.
ಕುಂಭಮೇಳದ ಪ್ರಾಚೀನ ದಾಖಲೆಗಳು. ಕುಂಭಮೇಳದ ಇತಿಹಾಸವು ಕೇವಲ ಪುರಾಣಗಳಿಗೆ ಸೀಮಿತವಾಗಿಲ್ಲ. ಇದರ ಬಗ್ಗೆ ಪ್ರಾಚೀನ ಭಾರತೀಯ ಗ್ರಂಥಗಳು ಮತ್ತು ವಿದೇಶಿ ಪ್ರವಾಸಿಗರ ದಾಖಲೆಗಳಲ್ಲಿ ಉಲ್ಲೇಖಗಳಿವೆ. ಚೀನಿ ಪ್ರವಾಸಿ ಹ್ಯುವೆನ್ ಸಾಂಗ್ 7ನೇ ಶತಮಾನದಲ್ಲಿ ತನ್ನ ಯಾತ್ರಾ ವಿವರಣೆಯಲ್ಲಿ ಕುಂಭಮೇಳದ ಬಗ್ಗೆ ಬರೆದಿದ್ದಾನೆ. ಮಹಾಭಾರತ ಮತ್ತು ಪುರಾಣಗಳು ಕೂಡ ಕುಂಭಮೇಳದ ಬಗ್ಗೆ ಉಲ್ಲೇಖಿಸಿವೆ. ಇದು ಕುಂಭಮೇಳವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಎಂಬುದನ್ನು ಸೂಚಿಸುತ್ತದೆ. ಕುಂಭಮೇಳದ ಸಾಂಸ್ಕೃತಿಕ ಮಹತ್ವ. ಕುಂಭಮೇಳವು ಕೇವಲ ಒಂದು ಧಾರ್ಮಿಕ ಸಮಾರಂಭವಲ್ಲ, ಇದು ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಒಂದು ಪ್ರತೀಕ. ಇಲ್ಲಿ ಸಾಧು ಸಂತರು, ಯೋಗಿಗಳು ಮತ್ತು ಭಕ್ತರು ಸೇರಿ ಧಾರ್ಮಿಕ ಚರ್ಚೆಗಳು, ಭಜನೆಗಳು ಮತ್ತು ಧ್ಯಾನದಲ್ಲಿ ತೊಡಗುತ್ತಾರೆ. ಇದು ಭಾರತದ ವೈವಿಧ್ಯಮಯ ಸಂಸ್ಕೃತಿಯನ್ನು ಪ್ರದರ್ಶಿಸುವ ಒಂದು ವೇದಿಕೆಯಾಗಿದೆ. ಕುಂಭಮೇಳದ ಇತಿಹಾಸವು ನಮ್ಮ ಪುರಾಣಗಳು, ಜ್ಯೋತಿಷ್ಯಶಾಸ್ತ್ರ ಮತ್ತು ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಗಾಢವಾಗಿ ಬೆಸೆದುಕೊಂಡಿದೆ. ಇದು ನಮ್ಮ ಪೂರ್ವಜರ ಆಧ್ಯಾತ್ಮಿಕ ಜ್ಞಾನ ಮತ್ತು ಭಕ್ತಿಯನ್ನು ನೆನಪಿಸುತ್ತದೆ. ಕುಂಭಮೇಳವು ನಮ್ಮನ್ನು ನಮ್ಮ ಪರಂಪರೆಗೆ ಸಂಪರ್ಕಿಸುವ ಒಂದು ಸೇತುವೆಯಾಗಿದೆ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.